ಮಕ್ಕಳಿಗೆ ಕೆಮ್ಮು ಕಫ ಆಗಿದ್ರೆ, ಎದೆಯಲ್ಲಿ ಕಫ ಕಟ್ಕೊಂಡು ಮಗು ಗೊರಗೊರ ಅಂತ ಸೌಂಡ್ ಮಾಡ್ತಾ ಇದ್ರೆ, ಅದಕ್ಕೆಲ್ಲ ಮೊದಲಾಗಿ ಎಲ್ಲರೂ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬಿಡ್ತಾರೆ. ಅದಕ್ಕಿಂತ ಮುಂಚೆಗೆ ನಾವು ಅವ್ರಿಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅವ್ರು ಕೊಡೋ ಡ್ರಾಪ್ಸು ಅಥವಾ ಏನು ಬರ್ಕೊಡ್ತಾರೋ ಅದನ್ನು ಹಾಕೋಕ್ಕಿಂತ ಮುಂಚೆ ನಾವು ಮನೆಯಲ್ಲೇ ಸ್ವಲ್ಪ ಹೋಮ್ ರೆಮಿಡೀಸ್ನ ಟ್ರೈ ಮಾಡಿ ನೋಡಿ, ಅದರಿಂದ ವರ್ಕ್ ಆದರೆ, ಅದರಲ್ಲೇ ಕ್ಯೂರ್ ಆದರೆ ನಾವು ಹಾಸ್ಪಿಟಲ್ಗೆ ಹೋಗೋ ಅವಶ್ಯಕತೆಯೇ ಬರೋದಿಲ್ಲ. ಅದ್ರ ಮೀರಿನೂ ಮಗುಗೆ ಕಫ ಇದೆ, ಗೊರ ಗೊರ ಸೌಂಡ್ ಬರ್ತಿದೆ ಅಂದರೆ ಡೆಫಿನೆಟ್ಲಿ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದು ಅವಶ್ಯಕತೆ ಇರುತ್ತೆ. ಅದಕ್ಕಿಂತ ಮುಂಚೆಗೆ ಮನೇಲಿ ಏನು ಮಾಡ್ಬೋದು ಅಂತ ನನಗೆ ಗೊತ್ತಿರೋ ಪ್ರಕಾರ ನಾನೊಂದು ಟಿಪ್ಸ್ನ ಹೇಳ್ಕೊಡ್ತಿದ್ದೀನಿ. ಇದು ದೊಡ್ಡ ಪತ್ರೆ ಎಲೆ. ಇದನ್ನು ಬಂದು ಫಸ್ಟು ನೀಟಾಗಿ ವಾಶ್ ಮಾಡಿಕೊಂಡು ಇದನ್ನು ಒಂದು ಬಾಣಲಿಯಲ್ಲಿಟ್ಟು ಬಿಸಿ ಮಾಡ್ಕೊಳ್ಳಿ ಎಲೆನ. ಅದನ್ನು ಬಿಸಿ ಮಾಡಿ ಅದು ರಸನ ತಗೋಬೇಕು. ನಾನು ಇವಾಗ ರಸ ತಗೊಳ್ತಾ ಇದ್ದೀನಿ. ಇದು ರಸನ ಹಿಂಡ್ಬಿಟ್ಟು ಚೆನ್ನಾಗಿ ತಗೋಬೋದು. ಕೆಲವರೆಲ್ಲ ಹಸಿದು ತಿಂದ್ಬಿಡ್ತಾರೆ. ನಾವು ಚಿಕ್ಕ ಮಕ್ಕಳು ಕೊಡೋದ್ರಿಂದ ಇದು ಬಂದು 1 ವರ್ಷದ ಒಳಗಡೆ ಇರೋ ಮಕ್ಕಳಿಗೆ ಕೊಡ್ಬೋದು. ಆದ್ದರಿಂದ ನಾವು ಸ್ವಲ್ಪ ಬಿಸಿ ಮಾಡಿಕೊಂಡು ರಸ ಮಾತ್ರ ತಗೊಳ್ತೀನಿ. ಇದನ್ನು ಹೇಗೆ ಕೊಡೋದು ಅಂದರೆ, ಈಗ ಯೂಶ್ವಲಿ ಎಲ್ಲರ ಮನೇಲೂ ಮಕ್ಕಳಿರ್ತಾರೆ ಅಂದರೆ ಡ್ರಾಪ್ಸ್ ಇದ್ದೇ ಇರುತ್ತೆ. ಡ್ರಾಪ್ಸ್ ಹಾಕೋದಕ್ಕೆ ಒಂದು ವಸ್ತು ಕೊಟ್ಟಿರ್ತಾರೆ ಅವರು, ಡ್ರಾಪ್ಸ್ ಹಾಕೋದು. ಆ ಸಹಾಯದಿಂದ ಈ ರಸನ ಅದರೊಳಗಡೆ ತಗೊಂಡು ಮಗು ಬಾಯಿಗೆ ಹಾಕಿದ್ರೆ ಅದು ಎಲ್ಲೂ ಚೆಲ್ಲೋಗೋದಿಲ್ಲ, ನೀಟಾಗಿ ಹೋಗ್ಬಿಡುತ್ತೆ. ನಾವು ಕೈಯಲ್ಲಿ ಅಥವಾ ಹೈಜಿನಿಕ್ ಮೇಂಟೈನ್ ಮಾಡೋಕ್ಕಾಗಲ್ಲ, ಕೈಯಿಂದ ಹಾಕೋದು ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಾನು ಡ್ರಾಪ್ಸ್ ಹಾಕೋದನ್ನ ಯೂಸ್ ಮಾಡ್ತಿದ್ದೀನಿ. ಈಗ ನನಗೆ ಇಷ್ಟು ರಸ ಸಿಕ್ಕಿದೆ, ದೊಡ್ಡ ಪತ್ರೆ ರಸ. ಇದನ್ನು ತಗೊಂಡು ನಾನು ನನ್ನ ಮಗುವಿಗೆ ಹಾಕ್ತಿದ್ದೀನಿ. ನಾನು ಇದನ್ನು ಹಾಕ್ತಿರೋದು ಫಸ್ಟು ನಾನು ಟ್ರೈ ಮಾಡಿ, ನನಗೆ ಬೇರೆಯವರು ಸಜೆಸ್ಟ್ ಮಾಡಿದರು. ಅದನ್ನು ನಾನು ಟ್ರೈ ಮಾಡಿ ನನ್ನ ಪಾಪುಗೆ ಹಾಕಿ, ಓಕೆ ಇದು ವರ್ಕ್ ಆಯಿತು ಅಂದಮೇಲೆ ನಾನು ನನ್ನ ಮಗುಗೆ ಹಾಕಾದ್ಮೇಲೆ ಇಲ್ಲಿ ಎಲ್ಲರ ಜೊತೆಗೂ ಶೇರ್ ಮಾಡ್ತಿರೋದು. ನೀವು ನೋಡ್ತಿರ್ಬೋದು, ನನ್ನ ಮಗುಗೆ ಹಾಕ್ತಾ ಇದ್ದೀನಿ. ಅವಳು ಮುಖ ಎಲ್ಲ ಒಂಥರ ಮಾಡ್ಕೋತಿದ್ದಾಳೆ, ಬರೀ ಹಾಲು ಟೇಸ್ಟೇ ನೋಡಿರೋದ್ರಿಂದ. ಇದು ಸ್ವಲ್ಪ ಬೇರೆ ಥರ. ಸೊ ಇದನ್ನು ಟ್ರೈ ಮಾಡ್ತಿದ್ದೀನಿ. ಚೆನ್ನಾಗಿರುತ್ತೆ, ಪರವಾಗಿಲ್ಲ. ಚೆನ್ನಾಗಿದ್ರೂ ಅಷ್ಟೇ, ಚೆನ್ನಾಗಿಲ್ಲ ಅಂದರೂ ಅಷ್ಟೇ, ಚೂರು ಒಂದು 2-3 ಡ್ರಾಪ್ಸ್ ಹಾಕಿ ಸಾಕು. ಇದು ಒಂದು ಮೆಥಡ್ ಆದರೆ, ನೆಕ್ಸ್ಟ್ ಇನ್ನೊಂದು ಮೆಥಡ್ ಅಂದರೆ, ಒಂದು ಬಿಸಿನೀರು ತಗೊಂಡು ಈ ದೊಡ್ಡ ಪಾತ್ರೆ ಎಲೆನ ಅದಕ್ಕೆ ಹಾಕಿ ಬಿಸಿ ಮಾಡಿ, ಒಂದು ಲೋಟ ಇರೋದು ಅರ್ಧ ಲೋಟದವರೆಗೂ ಕುದಿಸಿ ಇದನ್ನು ತಾಯ್ದಿರು ಕುಡಿಬೇಕು. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೇಳ್ತಾ thank you so much.